ಹಾಯ್ ಗೆಳೆಯರೇ ನನ್ನ ಹೆಸರು ಅಮೃತ್ ನಾನು ಉತ್ತರ ಕರ್ನಾಟಕದ ಬಾಗಲಕೋಟೆಯೊಂದರ ನಿವಾಸಿಯಾಗಿದ್ದು ನಾನು ಬಿಯ ಮೊದಲ ವರ್ಷದಲ್ಲಿ ಓದುತ್ತಿದ್ದೇನೆ ಹಲವು ದಿನಗಳ ಹಿಂದೆ ನಡೆದ ಒಂದು ರೋಚಕ ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ ನನ್ನ ಕಾಲೇಜು ನಮ್ಮ ಊರಿನಿಂದ ಮೂವತ್ತೈದು ಕಿಮ್ಮಿ ದೂರದಲ್ಲಿ ಇದ್ದು ನಾನು ದಿನಾಲು ಬಸ್ಗೆ ಹೋಗಿ ಬರುತ್ತೇನೆ ನಾನು ಹೋಗುವ ಕಾಲೇಜ್ ಬಸ್ಸಿನಲ್ಲಿ ನಮ್ಮ ಪಕ್ಕದ ಊರಿನ ನಮ್ಮೂರಿನ ಹಲವರು ಯುವಕರೂ ಕೂಡ ಈ ಬಸ್ನಲ್ಲಿ ನನ್ನೊಂದಿಗೆ ಬರುತ್ತಾರೆ ಈ ಪೈಕಿ ನಮ್ಮೂರಿನ ಕೇಶವ ಒಬ್ಬನಾಗಿದ್ದು ಅವನು ನನಗಿಂತ ಕೇವಲ ಒಂದು ವರ್ಷ ದೊಡ್ಡವನು ಅವನು ಕೂಡ ನಮ್ಮ ಪದವಿ ಕಾಲೇಜಿನಲ್ಲಿ ಓದುತ್ತಿದ್ದರಿಂದ ನಮ್ಮೊಡನೆ ಬಸ್ಸಿನಲ್ಲಿ ಬರುತ್ತಾನೆ ಇನ್ನು ಇವನು ನೋಡಲು ತುಂಬಾ ಸುಂದರವಾಗಿದ್ದು ಎತ್ತರವಾದ ಮೈಕಟ್ಟು ದುಂಡಾದ ಮುಖ ಇದ್ದು ಸಿನಿಮಾದ ಸಹನಟರಂತೆ ಕಾಣುತ್ತಾನೆ ಅವನನ್ನು ನೋಡಲು ದೇವರು ಸೃಷ್ಟಿಸಿದ್ದಾನೆ ಎನ್ನುವಂತಿದ್ದಾನೆ ಇನ್ನು ಇವನು ಕೂಡ ನಮ್ಮ ಮನೆಯ ಹಿಂದಿನ ಓಣಿಯಲ್ಲಿ ಇರುವುದರಿಂದ ನಮಗೆ ಮೊದಲಿನಿಂದಲೂ ಪರಿಚಯವಿತ್ತು ಬಹಳ ವರ್ಷಗಳ ಪರಿಚಯ ಇದ್ದಿದ್ದರಿಂದ ನಮ್ಮ ನಡುವೆ ಅಂತಹ ಬೇರೆಯದು ಏನೂ ಇದ್ದಿರಲಿಲ್ಲ ಸ್ನೇಹ ಮಾತ್ರ ಇತ್ತು ಇನ್ನು ಬಸ್ನಲ್ಲಿ ಹೋಗುವಾಗ ಬರುವಾಗ ಗದ್ದಲ ಜಾಸ್ತಿ ಇರುತ್ತಿದ್ದರಿಂದ ಅವನು ನನ್ನ ಪಕ್ಕದಲ್ಲೇ ಕೂರುತ್ತಿದ್ದ ಇನ್ನು ನಮ್ಮೂರಿನ ರಸ್ತೆ ಸರಿಯಾಗಿ ಇದ್ದಿಲ್ಲದಿದ್ದರಿಂದ ಅವನು ಹೀಗೆ ಕೂತಾಗಲೆಲ್ಲ ನಮ್ಮ ಮೈ ಸುಂಕುತ್ತಲಿತು ಆದರೆ ಈ ಬಗ್ಗೆ ನಾನು ಅಷ್ಟೊಂದು ತಲೆ ಕೆಡಿಸಿಕೊಂಡಿರಲಿಲ್ಲ ಅಲ್ಲದೆ ಬಸ್ ಗೆದ್ದಲ ಇದ್ದಾಗ ಇದೆಲ್ಲ ಮಾಮೂಲು ಅಲ್ವಾ ಎಂದು ನಾನು ಸುಮ್ಮನೆ ಇದ್ದೆ ಅಲ್ಲದೆ ನಮ್ಮ ಗೆಳೆತನ ಮೊದಲಿನಿಂದ ಇದ್ದದ್ದರಿಂದ ಈ ವಿಷಯದ ಬಗ್ಗೆ ನಾನು ಜಾಸ್ತಿ ತಲೆ ಕೆಡಿಸಿಕೊಂಡಿರಲಿಲ್ಲ ಇನ್ನು ಓದುವುದರಲ್ಲಿ ಮುಂದೆ ಇದ್ದ ನಾನು ಕಾಲೇಜಿಗೆ ಮೊದಲ ಸ್ಥಾನದಲ್ಲಿ ಇರುತ್ತಿದ್ದೆ ಹೀಗಾಗಿ ಎಲ್ಲರೂ ನನ್ನನ್ನು ಮಾತನಾಡಿಸುವುದು ಕೆಳತನ ಮಾಡುವುದು ಚಾಟಿಂಗ್ ಹೀಗೆಲ್ಲ ಮಾಮೂಲಾಗಿ ಎಲ್ಲವೂ ನಡೆಯುತ್ತಲಿತ್ತು ಆದರೆ ನನ್ನ ಸ್ನೇಹಿತೆಯರು ಮಾತ್ರ ಓದುವುದರ ಜೊತೆಗೆ ಅದಾಗಲೇ ಸಿನಿಮಾ ಪ್ರವಾಸ ಹೋಟೆಲ್ ಅಂತೆಲ್ಲ ಅಲೆದಾಡುತ್ತಿದ್ದರು ನಾನು ಮಾತ್ರ ಇವರ ಜೊತೆಗೆ ಕೆಲವೊಮ್ಮೆ ಹೋಗಿ ಇವರ ಮುಖ ನೋಡಿಕೊಂಡು ಮುಖ ಸಪ್ಪೆ ಮಾಡಿಕೊಂಡು ಬರುತ್ತಿದ್ದೆ ಹೀಗಾಗಿ ಓದನ್ನು ಹೊರತುಪಡಿಸಿ ಬೇರೆ ವಿಷಯದಲ್ಲಿ ನನ್ನ ಸಾಧನೆ ಶೂನ್ಯವಾಗಿತ್ತು ಆದರೆ ಯಾವಾಗ ಮನೆಯಲ್ಲಿ ಇರುತ್ತಿದ್ದೇನೆಯೋ ಬೇಜಾರಾದಾಗ ಸುಮ್ಮನೆ ಆ ಕತೆಗಳನ್ನು ಓದುತ್ತಾ ಸಿನಿಮಾಗಳನ್ನು ನೋಡುತ್ತಾ ಕೈ ಕೆಲಸ ಮಾಡುತ್ತಿದ್ದೆ ಒಂದು ವೇಳೆ ಯಾರಾದರೂ ನನಗೆ ಪರಿಚಯದವರು ಇದ್ದರೆ ಅಥವಾ ಗೆಳೆಯನಿದ್ದರೆ ಎಂದು ಯೋಚಿಸುವಾಗಲೇ ನನಗೆ ಕೇಶವನ ನೆನಪಾಗಿ ಬಿಟ್ಟಿತ್ತು ಅಲ್ಲದೆ ಹೀಗೆ ಇದ್ದಾಗಲೇ ಒಂದು ವಿಷಯವನ್ನು ನಾನು ಗಮನಿಸಿದ್ದೆ ಅದೇನು ಎಂದರೆ ಕೇಶವ ಪ್ರತಿದಿನ ನನಗೋಸ್ಕರ ಬಸ್ ಸ್ಟ್ಯಾಂಡ್ನಲ್ಲಿ ನಿಂತು ನಾನು ಹತ್ತುತ್ತಿದ್ದ ಬಸ್ ಹತ್ತಿ ಪಕ್ಕದಲ್ಲೇ ನಿಲ್ಲುತ್ತಿದ್ದ ಅಥವಾ ಕೂರುತ್ತಿದ್ದ ಇನ್ನೂ ಅವನ ಹಾಗೆ ಮಾಡುವುದು ಸಾಮಾನ್ಯವಾಗಿದ್ದು ಎಂದುಕೊಂಡಿದ್ದೆ ಆದರೆ ಅವನು ನನ್ನೊಡನೆ ಬೇರೆ ರೀತಿಯಲ್ಲಿ ಮಾತನಾಡುವುದು ಕಾಳಜಿ ಮಾಡುವುದು ಅಲ್ಲದೆ ಅವನಲ್ಲಿ ಬದಲಾವಣೆಯನ್ನು ನಾನು ನಿಧಾನವಾಗಿ ಗಮನಿಸಿದ್ದೆ ಹೀಗೆ ಐದರು ತಿಂಗಳಿನಿಂದ ಎಲ್ಲವೂ ನಡೆಯುತ್ತಲೇ ಇತ್ತು ಒಂದು ದಿನ ಕಾಲೇಜಿನಲ್ಲಿ ನಾನು ಕೂತಾಗ ನನ್ನ ಸ್ನೇಹಿತೆಯರು ಬಂದು ಅವನ ಹೆಸರು ಹಿಡಿದು ಕಾಡಿಸತೊಡಗಿದರು ನಾನು ಅವನು ಫ್ರೆಂಡ್ಸ್ ಅಷ್ಟೇ ಏನಿಲ್ಲ ಎಂದರೂ ಸಹಿತ ಇಂತಹ ವಿಷಯಗಳ ಬಗ್ಗೆ ಮಾತನಾಡುತ್ತಿದ್ದರು ಇದು ನನಗೆ ಅವನ ಬಗ್ಗೆ ಆಸಕ್ತಿ ಮೂಡುವಂತೆ ಮಾಡಿತ್ತು ಹೀಗೆ ದಿನಗಳದಂತೆ ನಾನು ಅವನಿಗೋಸ್ಕರ ಕಾಯುವುದು ಮಾತನಾಡುವುದು ಇದೆಲ್ಲ ನಡೆಯುತ್ತಲಿತ್ತು ಇನ್ನೂ ಅವನು ನನ್ನ ಬಿಟ್ಟು ಬೇರೆಯವರ ಜೊತೆಗೆ ಮಾತನಾಡಬಾರದು ಅವನು ನನ್ನೊಡನೆ ಮಾತ್ರ ಮಾತನಾಡಬೇಕು ನನ್ನೊಡನೆ ಕುಳಿತುಕೊಳ್ಳಬೇಕು ಪಕ್ಕದಲ್ಲಿ ಕುಳಿತುಕೊಳ್ಳಬೇಕು ಎಂದು ಮನಸ್ಸಿನಲ್ಲೇ ವಿಚಾರ ಮಾಡಲು ಶುರು ಮಾಡಿದ್ದೆ ಅಲ್ಲದೆ ನನ್ನ ಕಾಲೇಜಿನಲ್ಲಿ ಗೆಳತಿಯರು ಕೂಡ ಕೇಶವ ಬಗ್ಗೆ ಆಗಾಗ ಮಾತನಾಡುತ್ತಾ ಇದ್ದಿದ್ದರಿಂದ ಈ ವಿಷಯದ ಬಗ್ಗೆ ನಾನು ಜಾಸ್ತಿ ಗಮನಹರಿಸತೊಡಗಿದೆ ನನ್ನಲ್ಲಿನ ಬದಲಾವಣೆಯನ್ನು ಕಂಡ ಕೇಶವನಿಗೆ ಎಲ್ಲವೂ ಅರ್ಥವಾಗಿತ್ತು ಅವನು ಕೂಡ ನನ್ನ ಜೊತೆಗೆ ಜಾಸ್ತಿಯೇರತೊಡಗಿದ ಅವನು ಆಗಾಗ ಖರ್ಚುಗುಳಿ ಇಡುವುದೆಲ್ಲ ಮಾಡುತ್ತಿದ್ದರಿಂದ ನನಗೆ ಮನಸ್ಸಿನಲ್ಲಿ ಖುಷಿ ಕೊಡುತ್ತಿದ್ದು ಒಳಗೊಳಗೆ ನಡುಗುತ್ತಿದ್ದೆ ಆದರೆ ಆಗಾಗ ತುಸು ಹೆದರಿಕೆಯೂ ಆಗುತ್ತಿತ್ತು ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡುವುದು ಎಂಬ ಯೋಚನೆಗಳು ಬರುತ್ತಿದ್ದವು ಹೀಗೆ ಒಂದು ದಿನ ಕಾಲೇಜು ಮುಗಿದ ಬಳಿಕ ನಾನು ಪರೀಕ್ಷೆಯ ಹಾಲ್ ಟಿಕೆಟ್ ಅನ್ನು ಪಡೆದುಕೊಳ್ಳಲು ಹೋಗುತ್ತಿದ್ದೆ ಆ ದಿನ ಹಾಲ್ ಟಿಕೆಟ್ ತಗೊಂಡ ಬಳಿಕ ಅವನು ಥಿಯೇಟರ್ನಲ್ಲಿ ಕಡಿಮೆ ಜನ ಇರುವ ಸಿನಿಮಾಗೆಂದು ಹೋಗಿ ಕರೆದುಕೊಂಡು ಹೋಗಿದ್ದ ನಾನು ಕೂಡ ಅದಕ್ಕೆ ಒಪ್ಪಿಗೆ ಸೂಚಿಸಿ ಖುಷಿಯಿಂದಲೇ ಅವನ ಜೊತೆಗೆ ಹೋಗಿ ಸಿನಿಮಾ ನೋಡುತ್ತಿದ್ದೆ ಎಲ್ಲ ಎಂದರೂ ಜಾಸ್ತಿಯೇನಿಲ್ಲ ಆದರೆ ಒಂದು ದಿನವೂ ನನ್ನತನವನ್ನು ಮೀರಿರಲಿಲ್ಲ ಹೀಗೆ ಒಂದು ವರ್ಷವೂ ಕಳೆದು ಹೋಗಿತ್ತು ಇನ್ನು ನಮ್ಮ ನಡುವೆ ಅಗಾಧವಾದ ಗೆಳೆತನ ಬೆಳೆದು ಹೆಮ್ಮರವಾಗಿ ಬಿಟ್ಟಿತ್ತು ಮತ್ತೆ ಊರಿನಲ್ಲಿ ಮಾತ್ರ ನಾವು ಅಪರಿಚಿತರಂತೆ ಇರುತ್ತಿದ್ದೆವು ಯಾಕಂದರೆ ಊರಿನಲ್ಲಿ ಸ್ವಲ್ಪ ಯಾಮಾರಿದರು ಸಹ ನಮಗೆ ಕಷ್ಟ ಎಂದು ಗೊತ್ತಿತ್ತು ಅಲ್ಲದೆ ಪರೀಕ್ಷೆ ಹತ್ತಿರ ಬರುತ್ತಿದ್ದರಿಂದ ನಾನು ಈ ಬಾರಿಯೂ ಚೆನ್ನಾಗಿ ಓದಿ ಒಳ್ಳೆಯ ಮಾರ್ಕ್ಸ್ ತೆಗೆಯಬೇಕು ಎಂದುಕೊಂಡಿದ್ದೆ ಹೀಗಾಗಿ ಓದಿಗಾಗಿ ಮನೆ ಕೆಲಸಕ್ಕಾಗಿ ಚಾಟಿಂಗ್ಗಾಗಿ ಸಾಕಷ್ಟು ಸಮಯವನ್ನು ಮೀಸಲು ಇಟ್ಟಿದ್ದೆ ಅದು ಅವನಿಗೂ ಗೊತ್ತಿದ್ದರಿಂದ ಅವನು ಕೂಡ ಅದೇ ಸಮಯದಲ್ಲಿ ಮಾತ್ರ ಮಾತನಾಡುತ್ತಿದ್ದ ಹೀಗೆ ಪರೀಕ್ಷೆ ಹತ್ತಿರ ಇದ್ದಾಗಲೇ ಒಂದು ದಿನ ನನ್ನ ಜೀವನದ ಮೊದಲ ಪರೀಕ್ಷೆ ಎದುರಾಗಿತ್ತು ಅವನು ನನಗೆ ಆ ಕೆಲಸಕ್ಕೆ ಬಾ ಎಂದು ಮೊದಲಿನಿಂದಲೂ ಕರೆಯುತ್ತಿದ್ದ ಆದರೆ ನಾನು ಮಾತ್ರ ಹೋಗಿರಲಿಲ್ಲ ಆದರೆ ಈ ಬಾರಿ ಅವನು ಬರೆದಿದ್ದರೆ ಬೇರೆಯವರ ಜೊತೆಗೆ ಇನ್ನೂ ಮುಂದೆ ಗೆಳೆತನ ಮಾಡುವುದಾಗಿ ಹೇಳಿದ ಆ ಮಾತು ಕೇಳಿ ನನಗೆ ಬೇಜಾರಾಯಿತು ಇದರಿಂದ ನನಗೆ ಓದಲು ಸಹ ಆಗಲಿಲ್ಲ ಕೊನೆಗೆ ಅವನಿಗೆ ಸರಿಯಲ್ಲಿ ಯಾವಾಗ ಬರಬೇಕು ಎಂದು ಕೇಳಿದೆ ಅವನು ಹೇಳಿದ್ದೇನೆ ಸ್ವಲ್ಪ ದಿನ ಕಾಯ್ತಾ ಇರು ಅಂತ ಹೇಳಿದ ಇನ್ನೂ ಒಂದು ದಿನ ಕೇಶವ ನನಗೆ ಫೋನ್ ಹಚ್ಚಿದಾಗ ಎಲ್ಲಿದ್ದೀಯಾಯೇ ಎಂದು ಕೇಳಿದ ಆಗ ನಾನು ಹೊರಗೆ ಶೌಚಕ್ಕೆ ಬಂದಿರುವುದಾಗಿ ಹೇಳಿದೆ ಆಗ ಅವನು ಹಾಗಿದ್ದರೆ ಇವತ್ತು ಸಾಯಂಕಾಲ ಎಂಟರ ಸುಮಾರಿಗೆ ನೀನು ಶೌಚಕ್ಕೆಂದು ಬಂದಾಗ ಫೋನ್ ಮಾಡು ಅಂತ ಹೇಳಿದ ಅದರಂತೆ ನಾನು ಅವನಿಗೆ ಫೋನ್ ಮಾಡಿದಾಗ ಅವನು ಇನ್ನೀನು ಹೋಗುವ ದಾರಿಯಲ್ಲಿ ಒಂದು ಹೊಲದಲ್ಲಿ ಶೆಡ್ ಇದೆ ಅಲ್ಲಿಗೆ ಬಾ ಅಂತ ಹೇಳಿದ ನಾನು ಎಂಟರ ಸುಮಾರಿಗೆ ಆ ಶೆಡ್ಗೆ ಹೋಗಿದ್ದೆ ಅಲ್ಲಿಯೇ ಇಟ್ಟಿದ್ದ ಉಳ್ಳಾಗಡ್ಡಿ ಚೀಲವನ್ನು ಹಾಸಿಕೊಂಡು ಆ ಕೆಲಸವನ್ನು ಮಾಡಿ ಮುಗಿಸಿದ್ದೆ ಅಲ್ಲದೆ ಶೆಡ್ನಲ್ಲಿ ಈರುಳ್ಳಿ ಕೂಡ ನೆಲಕ್ಕೆ ಹಾಕಿ ಒಣಗಲು ಇಟ್ಟಿದ್ದರು ಇನ್ನು ಆ ಕೆಲಸ ಅಲ್ಲಿ ಮಾಡಿದ್ದರಿಂದ ನನಗೆ ತುಂಬಾ ಭಯವಾಗಿತ್ತು ಎಲ್ಲಾ ಕೆಲಸ ಮುಗಿದ ಮೇಲೆ ಮಾತನಾಡುತ್ತಾ ಕೂತಿದ್ದೆವು ಹೀಗೆ ಕೂತಾಗಲೇ ಅದೇ ಹೊತ್ತಿಗೆ ಯಾರೋ ಗಾಡಿ ತಗೊಂಡು ಇವೆಲ್ಲಾ ಹೊಲದ ಹತ್ತಿರ ಬಂದು ನಿಂತಂತೆ ಎನಿಸಿತು ಕೂಡಲೇ ಶೆಡ್ನಿಂದ ನೋಡಿದಾಗ ಆತ ಈ ಕಡೆಗೆ ಬರುತ್ತಿದ್ದ ಕೂಡಲೇ ನಾನು ಮತ್ತು ಅವನು ಎಲ್ಲಾ ಕೆಲಸವನ್ನು ಅರ್ಧಕ್ಕೆ ಬಿಟ್ಟು ಅಲ್ಲಿಂದ ಓಡಿಹೋದೆವು ಹೀಗೆ ಓಡುವ ಭರದಲ್ಲಿ ಅವನು ತನ್ನ ಚಪ್ಪಲಿಯನ್ನು ಬಿಟ್ಟು ಓಡಿಹೋಗಿದ್ದ ಆಮೇಲೆ ನಾನು ಮನೆಗೆ ಬಂದಾಗ ನನಗೆ ತುಂಬ ಭಯವಾಗತೊಡಗಿತ್ತು ಯಾರಾದರೂ ನಮ್ಮ ಮನೆಗೆ ಬರುತ್ತಾರಾ ಅಥವಾ ಅವನೇನಾದರೂ ಸಿಕ್ಕಿಬಿದ್ದನ ಎಂಬ ಭಾವನೆ ಇತ್ತು ಆಮೇಲೆ ಅವನಿಗೆ ಫೋನ್ ಮಾಡಿ ವಿಚಾರಿಸಿದಾಗ ಅಲ್ಲಿಂದ ಸುರಕ್ಷಿತವಾಗಿ ಹೊರಬಂದೆವು ಎನ್ನುವುದು ಗೊತ್ತಾಯಿತು ಆದರೆ ಶೆಡ್ನಲ್ಲಿ ಕೆಲಸ ಮಾಡುವಾಗ ಸಿಕ್ಕಿಕೊಂಡರೆ ನನ್ನ ಸ್ಥಿತಿ ಏನಾಗಿರುತ್ತಿತ್ತು ಎಂದು ನಾನು ಆಮೇಲೆ ಊಹಿಸಿಕೊಂಡೆ ಆಮೇಲೆ ಅವನಿಗೆ ಹೀಗೆಲ್ಲ ಅಲ್ಲಿ ಇಲ್ಲಿ ಮತ್ತೊಬ್ಬರ ಹೊಳೆಯಲ್ಲಿ ಕೆಲಸ ಮಾಡಿದರೆ ಸಮಸ್ಯೆಯೇ ಆಗುತ್ತೆ ಬೇಕಾದರೆ ಎಲ್ಲಿಯಾದರೂ ಒಂದು ದಿನ ಪ್ರವಾಸಕ್ಕೆ ಹೋಗಿ ಅಲ್ಲಿಯೇ ಸುತ್ತಾಡಿ ಬರುವಾಗ ಎಲ್ಲವೂ ಮಾಡಬಹುದು ಎಂದು ನಿರ್ಧಾರ ಮಾಡಿದೆ ಆಮೇಲೆ ಯಾವಾಗಾದರೂ ಪ್ರವಾಸಕ್ಕೆ ಹೋದಾಗ ಮೊದಲು ಎಲ್ಲ ಸುತ್ತಾಡಿ ಕೊನೆಗೆ ಬರುವಾಗ ಎಲ್ಲಾ ಕೆಲಸ ಮಾಡಿ ವಾಪಸ್ ಮನೆಗೆ ಬಂದು ಬಿಡುತ್ತಿದ್ದೆ ಸುಮಾರು ಹೀಗೆ ಎರಡು ವರ್ಷದಿಂದ ನಾವು ಕೆಲಸವನ್ನು ಮಾಡುತ್ತೇವೆ ನಾನು ಎಲ್ಲರಿಗೂ ಹೇಳುವುದು ಇಷ್ಟೇ ಅಲ್ಲಿ ಇಲ್ಲಿ ಅಂತ ಕೆಲಸ ಮಾಡಿ ಮತ್ತೊಬ್ಬರ ಕಣ್ಣಿಗೆ ಬಿದ್ದು ನಿಮ್ಮ ಮರ್ಯಾದೆ ಹಾಳು ಮಾಡಿಕೊಳ್ಳಬೇಡಿ ನಾನು ಪಟ್ಟ ಕಷ್ಟವನ್ನು ಯಾರಿಗೂ ಬರಬಾರದು ಯಾಕಂದರೆ ನಾನು ಭಯದಿಂದ ಎರಡು ಮೂರು ದಿನ ಮನೆಯಲ್ಲಿ ಸರಿಯಾಗಿ ಊಟವನ್ನು ಸಹ ಮಾಡಿರಲಿಲ್ಲ ಅಲ್ಲದೆ ಕಾಲೇಜಿಗೂ ಸಹ ಹೋಗಲು ಆಗಿರಲಿಲ್ಲ ಹೀಗಾಗಿ ನೀವು ಆ ಕೆಲಸ ಮಾಡುವಾಗ ನೀವು ಸುರಕ್ಷಿತವಾಗಿ ಇರಬೇಕು ಅಲ್ಲದೆ ಅಲ್ಲಿ ಇಲ್ಲಿ ಅಂತಕಾಡು ನಿರ್ಜನ ಪ್ರದೇಶಕ್ಕೆ ನೀವೇ ಸಂಕಟ ತಂದುಕೊಳ್ಳಬೇಡಿ ಎನ್ನುವುದು ನನ್ನ ಅಭಿಪ್ರಾಯ ಫ್ರೆಂಡ್ಸ್ ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ